ನಮಸ್ಕಾರ ವೀಕ್ಷಕರೇ ಟಿವಿ ವಿ ಸೆವೆನ್ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ ನಾನು ನಿಮ್ಮ ರಂಜಿತಾ ಕಲ್ಬುರ್ಗಿ ತಾಲೂಕಿನ ಫಿರೋಜಾಬಾದ್ ಗ್ರಾಮದಲ್ಲಿರುವ ಗುಲ್ಬರ್ಗ ಸಿಮೆಂಟ್ ಲಿಮಿಟೆಡ್ ಕಂಪನಿಯಿಂದ ಫಲವತ್ತಾದ ಭೂಮಿ ಖರೀದಿಗೆ ಮುಂದಾಗಿದ್ದು ಈ ಕಂಪನಿಯಲ್ಲಿ ಭೂಮಿ ಕಳೆದುಕೊಂಡ ಭೂ ಸಂತ್ರಸ್ತರಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ವೈಜ್ಞಾನಿಕ ಬೆಲೆ ನೀಡಬೇಕೆಂದು ಕಲ್ಯಾಣ ಕರ್ನಾಟಕದ ಮಾನವ ಸಂಪನ್ಮೂಲ ಕೃಷಿ ಮತ್ತು ಸಾಂಸ್ಕೃತಿಕ ಸಂಘದ ಮಾಜಿ ನಿರ್ದೇಶಕ ಹಾಗೂ ಬಿ ಜೆ ಪಿ ಮುಖಂಡ ತಿಪ್ಪಣ್ಣ ರೆಡ್ಡಿ ಜಿಲ್ಲಾ ಆಡಳಿತಕ್ಕೆ ಆಗ್ರಹಿಸಿದರು ತಾಲೂಕಿನ ಕಳಜಾವ್ ಗ್ರಾಮದ ಹದಿನಾಲ್ಕು ರೈತರಿಗೆ ಗುಲ್ಬರ್ಗ ಸಿಮೆಂಟ್ ಫ್ಯಾಕ್ಟ್ರಿಯವರು ಸುಮಾರು ಎರಡು ಸಾವಿರ ಹತ್ತರರಿಂದ ಅಗ್ರಿಮೆಂಟ್ ಫಾರ್ ಶೆಲ್ಡಿಡ್ ಅಂತ ಮಾಡಿಕೊಂಡು ಇವತ್ತು ನಿಮ್ಮ ಲ್ಯಾಂಡ್ ಬೇಡ ನಾವು ಕ್ಯಾನ್ಸಲ್ ಮಾಡ್ತೀವಿ ನಾವು ಹೆಚ್ಚು ಕೊಡೋಕ್ಕಾಗಲ್ಲ ಅಂಥೇಳಿ ಇವತ್ತು ಹದಿನಾಲ್ಕು ವರ್ಷದ ನಂತರ ಇವತ್ತು ರೈತರಿಗೆ ವಂಚನೆ ಮಾಡ್ತಾಯಿದ್ದಾರೆ ಇದ್ರ ಬಗ್ಗೆ ಜಿಲ್ಲಾ ಆಡಳಿತ ಮತ್ತು ಮೊನ್ನೆ ನಡೆದಂಥ ಮೀಟಿಂಗ್ನಲ್ಲಿ ಪಬ್ಲಿಕ್ ಹಿರಿಂಗ್ ಮೀಟಿಂಗ್ನಲ್ಲಿ ಎಂಟು ಎಂಟಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅಲ್ಲಿ ಗುಲ್ಬರ್ಗ ಸಿಮೆಂಟ್ ಒಂದು ಆಯೋಜನೆ ಮಾಡಿತ್ತು ಅದರಲ್ಲಿ ಪಬ್ಲಿಕ್ ಹೇರಿಂಗ್ ಮೀಟೈನಲ್ಲಿ ಅಲ್ಲೇ ಆದ ರೈತರಿಗೆ ಯಾರೂ ಮಾತಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ ಆ ಕಾರಣದಿಂದ ವಿನೋದ್ ಕುಲಕರ್ಣಿ ಮತ್ತು ಪಾಲಿಕ ಜಾಗಿರ್ಬಾರಂಥೇಳಿ ಇವರೆಲ್ಲ ವಂಚಿತರು ಸುಮಾರು ಹದಿನಾಲ್ಕು ಜನರಿಗೆ ನಮ್ಮೂರಲ್ಲಿರ್ತಕ್ಕಂಥ ರೈತರಿಗೆ ಅಗ್ರಿಮೆಂಟ್ ಪಾರ್ಶಲ್ ಇಡ್ ಮಾಡ್ಕೊಂಡು ಹದಿನಾಲ್ಕು ವರ್ಷದ ನಂತರ ಇವತ್ತು ನಿಮ್ಮ ಲ್ಯಾಂಡ್ ಬೇಡ ಏನು ಬೇಡ ಅಂತ ಕೇಳಿದಾರೆ ನಾವು ಹೇಗಿದ್ರು ಹೊಲ ಮಾರಿದ್ದೀವಿ ಅಂತೇಳಿ ಅವರು ಸಾಲ ಸೂಲ ಮಕ್ಕಳಿಗೆ ಎಜುಕೇಷನು ಮದುವೆ ಮಾಡಿ ಸಾಕಷ್ಟು ಸಾಲ ಮಾಡಿ ಇವತ್ತು ಅವರು ಸಾಕಷ್ಟು ಅವರು ಸಾಲ ಮಾಡಿ ಇವ ಅವರು ಇವತ್ತು ತೊಂದರೆಯಲ್ಲಿದ್ದಾರೆ ತೊಂದರೆ ಅಂತಂದರೆ ಸುಮಾರು ನಾನು ಹೇಳೋ ಉದಾ ಉದಾಹರಣೆ ಅಂದರೆ ಈಗ ವಿನೋದ ಲಕ್ಷ್ಮಣರಾವ್ ಅವರು ಒಂದು ವರ್ಷ ಊರು ಬಿಟ್ಟಿದ್ರು ಸಾಲ ಮಾಡಿ ಆ ದುಡ್ಡು ಬರಲಾರದಕೋಸ್ಕರ ರೈತರ ಹತ್ರ ಸಾಲ ತೊಗೊಂಡಿದ್ರು ಒಂದಕ್ಕೆ ಹಂಗೆ ಬಡ್ಡಿಯಾಗಿ ಅವರಿಗೆ ಇರೋದು ಪ್ರಾಪರ್ಟಿ ಇರೋದು ಒಂದೂವರೆ ಕೋಟಿ ಮೂರು ಕೋಟಿ ರೂಪಾಯಿ ಸಾಲ ಆಗತ್ತೆ ಇವತ್ತು ಹದಿನಾಲ್ಕು ವರ್ಷದಾಗ ಈ ರೀತಿ ವಂಚನೆ ಆಗಿತ್ತು ಈ ಒಂದು ಸಮಸ್ಯೆ ನಾವು ಈ ಪತ್ರಿಕೆ ಮಾಧ್ಯಮ ಮೂಲಕ ಹೇಳೋದೇನಂದ್ರೆ ಜಿಲ್ಲಾ ಆಡಳಿತ ಮತ್ತು ಅಧಿಕಾರಿಗಳು ಈ ಕಂಪ್ನಿಗಳ ಪರವಾಗಿ ಕೆಲಸ ಮಾಡೋದು ಬಿಡಬೇಕು ರೈತರಿಗೆ ಆದಂಥ ಅನ್ಯಾಯಗಳನ್ನು ಸರಿಪಡಿಸಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ನಮ್ಮ ಈಗಿರುವ ಸಿ ಎಮ್ ಗಮನಿಸಿ ರೈತರ ಪರವಾಗಿ ಒಂದು ಆದಂಥ ಅನ್ಯಾಯವನ್ನು ಇದು ಮಾ ಅವರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಾವು ನಿಮ್ಮ ಮಾಧ್ಯಮ ಮೂಲಕ ನಾವು ಬಂದಿದ್ದೀವಿ ಇವತ್ತು ಈ ವಿಷಯ ಹೇಳಕ್ಕಂದರೆ ಒಂದು ಗುಲ್ಬರ್ಗ ಹೈವೇ ರೋಡಿಗೆ ಒಂದು ಕನೆಕ್ಟೆಡ್ ಆಗ್ಯದ ಒಂದು ರಸ್ತೆ ಆ ರಸ್ತೆ ಸುಮಾರು ಹತ್ತು ವರ್ಷದಿಂದ ಆದರೂ ಕೂಡ ಕಲ್ಲಪ್ಪ ಹೊನ್ಕೇರಿ ಕ್ಯಾಟಿಯನ್ ಅವ್ರಿಗೆ ಅವರಿಗೆ ಒಂದು ಪರಿಹಾರ ಕೊಟ್ಟಿಲ್ಲ ಎಲ್ಲರಿಗೂ ಪರಿಹಾರ ಕೊಟ್ಟರೆ ಅವ್ರದ್ದು ಕೂಡ ಇವತ್ತು ಲ್ಯಾಂಡ್ ಹಾಳಾಗಿದೆ ಮತ್ತು ನೀರು ನಿಂತು ಇಂಥ ಒಂದು ಜ್ವಲಂತ ಸಮಸ್ಯೆಗಳು ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯ ಯಾವುದು ರೈತರಿಗೆ ಸಿಗ್ತಾ ಇಲ್ಲ ಆ ಕಾರಣ ತಮ್ಮಲ್ಲಿ ನಾವು ಇವತ್ತು ಮನವಿ ಮಾಡಿಕೊಂಡು ಈ ಸರ್ಕಾರಕ್ಕೆ ಎಚ್ಚರಿಸುತ್ತಾ ನಾಳೆ ಬರ್ತಕ್ಕಂಥ ಹದಿನೇಳನೇ ತಾರೀಕಿಗೆ ಕ್ಯಾಬಿನೆಟಲ್ಲಿ ಈ ರೈತರು ಈಗಾಗಲೇ ನಾವು ಸುಸೈಡ್ ಮಾಡ್ಕೊತೀವಿ ಅಂಥೇಳಿ ಡಿ ಸಿ ಅವರಿಗೆ ಮನವಿ ಮಾಡಿದ್ದಾರೆ ಮತ್ತು ಕ್ಯಾಬಿನೆಟು ಕೂಡ ಬಂದು ಅವತ್ತಿನ ದಿನವೇ ಅವರು ತೀರ್ಮಾನ ಅಥವಾ ಮಾಡ್ಕೊಳ್ಳೋಕೆ ರೆಡಿ ಇದ್ದಾರೆ ಆ ರೀತಿ ಆಗಲಾರ್ದಂಗೆ ಈ ಸರ ಸರ್ಕಾರ ಸ್ಪಂದಿಸಬೇಕು ಮತ್ತು ಅವರಿಗೆ ಪರಿಹಾರ ಮಾಡಿಕೊಡ್ಬೇಕಂತೇಳಿ ಇನ್ನೂ ಕಾಲಾವಕಾಶ ಎರಡು ಮೂರು ದಿನ ಅದರಲ್ಲಿ ಅವರಿಗೆ ನ್ಯಾಯ ಒದಿಸಬೇಕಂತ ಹೇಳಿ ತಮ್ಮ ಮೂಲಕ ನಾನು ಹೀಗಾಗಿ ಕಂಪ್ನಿ ಹೆಸರು ಹೇಳಿಲ್ಲ ತುಂಬರ್ಗಾ ಸಿಮೆಂಟ್ ಫ್ಯಾಕ್ಟ್ರಿ ಗುಲ್ಬರ್ಗ ಸಿಮೆಂಟ್ ಫ್ಯಾಕ್ಟ್ರಿ ಅಂತ ಹೇಳಿದ್ರೆ ಕಲಬುರಗಿ ಅಂತ ಈಗ ಆಗಿದೆ ಹಿಂದೆ ಗುಲ್ಬರ್ಗ ಸಿಮೆಂಟ್ ಫ್ಯಾಕ್ಟ್ರಿ ಅಂತ ಹೇಳಿ ತಮ್ಮ ತಮ್ಮ ನಾನು ತಿಪ್ಪಣ್ಣ ಅಂತ ಕಲ್ಯಾಣ ಕರ್ನಾಟಕ ನಿರ್ದೇಶಕ ಹಾಗೂ ಹಾಫ್ಕಾಮ ಪ್ರೆಸೆಂಟ್ ಯಾದಗಿರಿ ಗುಲ್ಬರ್ಗ ಹಾಫ್ಕಾಮ್ ಡೈರೆಕ್ಟರ್ ಆಗಿದ್ದು ಅದೇ ಪರೋಜ ಗ್ರಾಮದವರಾಗಿರೋದ್ರಿಂದ ಈ ನಮ್ಮ ರೈತರಿಗಾದಂಥ ಅನ್ಯಾಯವನ್ನು ನಾನು ತಮ್ಮ ತಮ್ಮಗಡೆ ಬಂದಿದ್ದೀನಿ